ಚೌಡಯ್ಯ ದಾನಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಜಾತ್ರೆ ಆಗೋದು ಧಾರ್ಮಿಕವಾಗಿ ಅಂದ್ರೆ ಯಾವುದು ಸರ್?
ಜನವರಿ ಹದಿನಾಲ್ಕು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ.
ಅಂಬಿಗರ ಚೌಡಯ್ಯ ಅವ್ರ ಜನ್ಮದಿನದ. ಓ
ಚಾಲುಕ್ಯರ ಕಾಲದಲ್ಲಿನೇ ಇದು ಇಲ್ಲಿ ಕೆತ್ತನೆ ಐತ್ರಿ ಮೇಡಮ್ರೆ.
ಹ್ಮ್
ಹಂತ ಹಂತವಾಗಿ ಇದು ನಶಿಸಿ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನು ಎತ್ತರ ಪ್ರಮಾಣದಲ್ಲಿ ಇದನ್ನ ಸೈಡ್ ಎಲ್ಲ ಕಲ್ಲಿನಲ್ಲೇ ಇದು ಇರೋದು. ಈಗ ಇದನ್ನ ಸೈಡ್ಗೆ ಇದನ್ನು ಬ್ಯಾಕಾಗಿ ಇದನ್ನು ಇತ್ತಿತ್ತಲಾಗಿ ಇದನ್ನು ಮಾಡಿದ್ದಾರೆ.
ಹ್ಮ್
ಇದು ಅಂಬಿಗರ ಚೌಡಯ್ಯನವರ ದೋಣಿ ಮುಳುಗಿದ ಸ್ಥಳ ಅಂತಂದು ಇಲ್ಲಿ ಇದು ಉಲ್ಲೇಖವಿದೆ.
ವೀಕ್ಷಕರೇ, ನಾವಿವಾಗ ಹೋಗ್ತಾ ಇರೋದು ನಮ್ಮ ಶರಣಯೋಗಿ ಅಂಬಿಗರ ಚೌಡಯ್ಯನವರು ಜನಿಸಿದಂಥ ಸ್ಥಳ ಹಾಗೂ ಅವರ ದೋಣಿ ಮುಳುಗಿದಂಥ ಸ್ಥಳ. ನೀರಿನಲ್ಲಿ ನೀರು ಬಂದಿರೋದ್ರಿಂದ ಮುಳುಗೋಗಿದೆ. ಆದರೆ ಇವಾಗ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ನೋಡ್ಬೋದು. ಹಾಗಾಗಿ ಇಲ್ಲಿ ನಾವು ತುಂಗಭದ್ರಾ ನದಿಯಲ್ಲಿ ಮೀನು ಹಿಡಿತಾರಲ್ಲ ಅವ್ರನ್ನ ಕರ್ಕೊಂಡೋಗಿ ಅಂತ ಹೇಳಿದ್ವಿ, ಕರ್ಕೊಂಡು ಹೋಗ್ತಿದ್ದಾರೆ. ನಾವಿಲ್ಲಿ ಅಲ್ಲಿಗೆ ಹೋಗಿ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ದೀಪಾವಳಿ ಸರ್ ಜೊತೆ ಹೋಗ್ತಾ ಇದೀವಿ. ಸರ್ ಬನ್ನಿ ಸರ್, ಹೋಗೋಣ. ಸರ್, ಎಲ್ಲ ತೆಪ್ಪಕ್ಕಿಂತ ಇದು ಡಿಫ್ರೆಂಟ್ ಆಗಿದೆಯಲ್ಲ, ಯಾಕೆಂದ್ರೆ ಕಬ್ಣದ್ದು ಫಸ್ಟ್ ಟೈಮ್ ನಾವು ನೋಡ್ತಾ ಇದ್ವಿ ಕಬ್ಣದ ತೆಪ್ಪನ.
ಕಬ್ಬಣದ್ರಿ ಅದು. ಹೌದ್ರಿ, ಎಲ್ಲರೂ ಕಬ್ಬಣ ಮುಳುಗ್ತೈತೆ ಬಿಡು ಅನ್ಕೊಂತಾರೆ, ಮುಳುಗಲ್ರಿ,
ಹ್ಮ್ ಇದ್ರ ವಿಶೇಷತೆ ಏನು? ಯಾಕೆ ಮುಳುಗಲ್ಲ ಕಬ್ಣ? ಕಬ್ಣ ನೀರೊಳಗೆ ಹಾಕಿದ್ರೆ ಯೂಶಲಿ ಮುಳುಗುತ್ತೆ.
ಮುಳುಗತ್ರಿ.
ಹಾ, ಇಲ್ಲಿ ಇಷ್ಟು ವೆಯ್ಟ್.
ಅಂದರೆ ಹಗುರ ಆದಂಥ ತೀರಾ ವೇಟ್ ಇರಂಗಿಲ್ಲ ರೀ.
ಹ್ಮ್
ಈ ಕಂಠ ಮಾತ್ರ ವೇಟ್ ಇರ್ತೈತಿ, ಕೆಳಗೆ ಕಂಠ ವೇಟ್ ಹಿಂಗೆ ಬಾ ಇದು ಬಾರ್ಡ್ರ್ ಕೊಟ್ಟಿರ್ತಾರಲ್ಲ ಅದು ವೇಟ್ ಇರ್ತೈತಿ. ಇನ್ನು ಉಳ್ದದ್ದು ಸ್ವಲ್ಪ ತಗಡಿನ ರೂಪದಲ್ಲಿ ಇರ್ತೈತಿ ರೀ ಅದು.
ಸರ್, ಈ ತುಂಗಭದ್ರಾ ನದಿ ನಿಮ್ಮೂರಷ್ಟೇ ಕವರ್ ಮಾಡುತ್ತಾ? ಹಾವೇರಿ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿಗೆ ಇದು ನೀರು ಸಪ್ಲೈ ಮಾಡುತ್ತೆ ತುಂಗಭದ್ರಾ ನದಿ? ನಿಮ್ಮ ತಾಲೂಕಿನಲ್ಲಿ ಎಷ್ಟು ಹಳ್ಳಿಗಳ ಜೀವನಾಡಿಯಾಗಿದೆ ಇದು?
ಇದು ರಾಣೆಬೆನ್ನೂರು ತಾಲೂಕಿನೊಳಗೆ ಭಾಳ ಐತ್ರಿ ಇದು.
ಹ್ಮ್
ಮುದೇನೂರಲ್ಲಿ ಬರುತ್ತೆ, ಆಮೇಲೆ ಮೇಡ್ಲೇರಿ, ಬೇಲೂರು, ಊದ್ಗಟ್ಟಿ, ಹರನಗಿರಿ, ಚಿಕ್ಕುರುವತ್ತಿ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಹಳ್ಳಿಗೆ ಇದು ಜೀವನಾಡಿ ಆಗೈತಿ.
ಹ್ಮ್ ಹ್ಮ್
ಅಷ್ಟೇ ಅಲ್ಲದ ಹಾವೇರಿ ಜಿಲ್ಲೆಯಾದ್ಯಂತ ಎಲ್ಲಿ ತುಂಗಭದ್ರಾ ನದಿ ಇರಲ್ಲಲ್ರಿ ಅಲ್ಲೆಲ್ಲ ಇದು ಕುಡಿಯೋ ನೀರಿನ ಸೌಲಭ್ಯ ಕಲ್ಪಿಸ್ತೈತೆ.
ಹ್ಮ್
ಅವೆಲ್ಲ ಅದಾವಲ್ರಿ, ಬ್ಯಾಡ್ಗಿ ಹೋಗ್ತೈತಿ ಮೋಟೆಬೆನ್ನೂರು ಕುಡಿಯೋ ನೀರಿಗೆ, ಶುದ್ಧ ಕುಡಿಯುವ ನೀರಾಗಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹಂಗಾದ್ರೆ ಹಾವೇರಿ ಜಿಲ್ಲೆಯ ಒಂದು ಜೀವ ನದಿ ಅಂತ ಹೇಳ್ಬೋದು ತುಂಗಭದ್ರಾ ನದಿ.
ಹಾಂ, ಹಿಂಗೆಲ್ಲ ಹೋಗ್ತೈತಿ. ಹಾಂ, ತುಂಗಭದ್ರಾ ಹೌದು ಹೌದು ರೀ,
ಇದು ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ? ಹಂಪಿವರೆಗೂ ಹೋಗುತ್ತಾ?
ಹಂಪಿವರೆಗೂ ಹೋಗುತ್ತೆ. ಇದು ಡ್ಯಾಮ್ ಬರುತ್ತಲ್ರಿ ಇದು,
ಹ್ಮ್
ಹೊಸಪೇಟೆ ಡ್ಯಾಮ್, ಅಲ್ಲಿವರೆಗೂ ಎಲ್ಲ ಹೋಗುತ್ತೆ ರೀ ಮೇಡಮ್.
ಓ
ಬಳ್ಳಾರಿ ಡಿಸ್ಟಿಕ್ಕಿಗೆ ಸೇರುತ್ತೆ.
ಸೂಪರ್.
ಈಗ ಮೈಲಾರ ಬರುತ್ತಿಲ್ಲ ನೆಕ್ಸ್ಟ್, ಅಲ್ಲಿಂದ ಬಳ್ಳಾರಿ ಡಿಸ್ಟಿಕ್ ಸೇರುತ್ತೆ.
ಹ್ಮ್ ಹ್ಮ್ ಹಾಗಾಗಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ಅದು ಬಂಡೆ ಕಲ್ಲಲ್ಲೇ.
ಹೌದು, ಅವಾಗಲೇ ಬಂಡೆ ಕಲ್ಲಲ್ಲಿ ಅವಾಗನೇ ಕೆತ್ತನೆ ಆಗಿರೋದು.
ಓಕೆ, ಅವಾಗ ನೀರಿತ್ತಾ ಇಲ್ಲಿ?
ಅವಾಗಿದ್ದ ಯಾವಾಗಿದ್ದಲ್ಲಿ ನದಿನೇ ಇಲ್ಲಿ.
ಹ್ಮ್ ಅಂದ್ರೆ ಏನಾದ್ರು ದಡ ಇತ್ತಾ ಅಥವಾ ಅವ್ರು ದೋಣಿಲಿ ಹೋಗ್ಬೇಕಾದ್ರೆ ಜನಿಸಿದ್ರ? ಯಾವ ರೀತಿ ಅವ್ರ ಜನನ ಆಗಿದ್ದು?
ಅದು ಒಟ್ಟು ಅವರು ಜನಿಸಿದ ಸ್ಥಳ ಅಂತಂದು ಹೇಳಿ ಇಲ್ಲಿ ಇದು ಮಾಹಿತಿ ರೀ ಇದು
ಓ ಓ ಲಿಂಗದ ಜೊತೆ ಬಸವಣ್ಣನ ಮೂರ್ತಿನೂ ಇದೆ.
ಬಸವಣ್ಣನ. ಹಾಂ, ಇದು
ಸೂಪರ್ ಸರ್. ಅಂದ್ರೆ ಎಂದೂ ಕೂಡ ಬತ್ತಲ್ವಾ ಈ ನದಿ ಬೇಸಿಗೆಯಲ್ಲಿ?
ಬತ್ತತ್ತೆ ರೀ, ಬೇಸಿಗೆಯಲ್ಲಿ ಬತ್ತತ್ತೆ, ಜನವರಿ ತಿಂಗಳಂತಲೇ ಬತ್ತತ್ತೆ.
ಫುಲ್ ಅಂದ್ರೆ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ಬೋದಾ?
ಆರಾಮ್ ಹೋಗ್ಬೋದು ರೀ. ಒಂದೊಂದು ಸರಿ ಬತ್ತತ್ತೆ, ಒಂದು ಸರಿ ಬತ್ತಲ್ಲ ರೀ.
ಓಕೆ.
ನೀವು ಆ ಕಡೆ ಯಾವೆಲ್ಲ ಪ್ರದೇಶಗಳು ಬರುತ್ತೆ ಸರ್?
ಆ ಕಡೆ ಮೈಲಾರ ಈಗ ಇದು ಹಿಂಗೆ ಆ ಹದ್ದ ಮೈಲಾರ ಈಗ ಅದು.
ಹ್ಮ್ ಮೈಲಾರ ಲಿಂಗೇಶ್ವರ ತುಂಬಾ ದೊಡ್ಡ ದೇವರಲ್ಲ, ಅದ್ರ ಜೊತೆ ತುಂಬಾ ಹೆಸರುವಾಸಿಯಾದಂತ ದೇವರು, ತುಂಬಾ ಜನ ಭಕ್ತಾದಿಗಳಿದ್ದಾರೆ ಕರ್ನಾಟಕದಾದ್ಯಂತ.
ಮೈಲಾರ. ಹಾಂ ಹಾಂ ಮೈಲಾರ ಹೌದು ರೀ. ಹಾಂ, ಕೋಟ್ಯಾಂತರ ಭಕ್ತಾದಿಗಳು ಬರ್ತಾರೆ ಇಲ್ಲಿ.
ಹ್ಮ್
ಅಲ್ಲಿ ಆಮೇಲೆ ನೆಕ್ಸ್ಟ್ ಕುರುವತ್ತಿ ಬರುತ್ತೆ ರೀ, ಕುರುವತ್ತಿ ಬಸವೇಶ್ವರ ಅಂತಂದು, ಅದು ದೊಡ್ಡ ಜಾತ್ರೆ ಈ ಭಾಗದಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಈ ಭಾಗದಲ್ಲಿ ಶಿವಶರಣರು ಜನಿಸಿದಂತ ನಾಡು, ಹಾಗಾಗಿ ಶಿ ಭಕ್ತರು ತುಂಬಾ ಜಾಸ್ತಿ ಇದ್ದಾರೆ. ಅದೇ ರೂಢಿ ಸಂಪ್ರದಾಯಗಳನ್ನ ಇನ್ನೂ ಕೂಡ ಪಾಲನೆ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು ರೀ.
ಹ್ಮ್ ಅಂಬಿಗರ ಚೌಡಯ್ಯವರ ಧೈರ್ಯ ಮತ್ತೆ ಅವರ ಜೀವನ.
ಅವರು ವಚನಗಳ ಮೂಲಕನ ಗೊತ್ತಾಗ್ಬಿಡ್ತೈತೆ ರೀ.
ಹ್ಮ್
ಅದು ಒಂದು ಇದೈತ್ರಿ ಹಿಂಗೆ ದೋಣಿ ನಡ್ಸೋವಾಗನ ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದರು ನಂಬಿದರೆ ಒಂದೇ ಹುಟ್ಟಿನಲ್ಲಿ ದಡವ ಸೇರಿಸುವೆ ಅಂದ ಅಂಬಿಗರ ಚೌಡಯ್ಯ ಅಂತಂದ್ರೆ.
ಹ್ಮ್ ವಾವ್.
ಹ್ಞೂ ಈಗ ಬೇರೆ ನಾಲ್ಕು ಮಾತು ಮಾತಾಡಿ ಮನಸ್ಸು ಪರಿವರ್ತನೆ ಮಾಡ್ಬೇಕಂದ್ರೆ ಆಗಲ್ಲ ರೀ ಎಷ್ಟೋ ಜನಕ್ಕೆ. ಅವಾಗ ಅವ್ರ ವಚನಗಳ ಮೂಲಕನ ಒಂದು ಇಡೀ ಕ್ಷೇತ್ರದಲ್ಲಿ ಸಮಾಜದ ಅಂಕುಡೊಂಕು ತಿದ್ದೋಕೆ ಪ್ರಯತ್ನ ಪಟ್ಟಂಥದ್ದು ಭಾಳ ಅದ್ಭುತ ರೀ ಅವೆಲ್ಲ ನೆನೆಸ್ಕೊಂಡ್ರೆ.
ಹೌದು, ಅದ್ರ ಜೊತೆಗೆ ಒಂದು ಹಿರಿಯರ ನಾಣ್ಣುಡಿ ಹೇಳ್ತಾರೆ, ಗಂಗಾ ಸ್ನಾನ ತುಂಗಾಪಾನ ಅಂತ.
ತುಂಬ.
ಆ ತುಂಗಭದ್ರಾ ನದಿಗೆ ಹೋದ್ರೆ ನೀರ್ ಕುಡಿದ್ರೆ ಅಷ್ಟು ಪವಿತ್ರವಾಗಿತ್ತೆ.
ಹ್ಞೂ
ಅದ್ರ ಜೊತೆಗೆ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಕಳೆದು ಪುಣ್ಯ ಬರುತ್ತೆ ಅಂತ.
ಹ್ಞೂ
ಅಷ್ಟು ಪವಿತ್ರವಾಗಿದ್ಯಾ ಇವಾಗ್ಲೂ ಕೂಡ ಗಂಗಾ ತುಂಗಾ?
ಇವತ್ತು ಇವತ್ತಿಗೂ ಹಂಗೆ ಐತ್ರಿ, ಹಂಗೆ ಐತ್ರಿ, ಇವತ್ತಿಗೂ ಹಂಗೆ ಇದೆ.
ಇಲ್ಲಿ ಯಾವ್ದು ಅಕ್ಕಪಕ್ಕ ಇಂಡಸ್ಟ್ರಿಯಲ್ಲಿ ಯಾವ್ದು ಇಲ್ಲ.
ಯಾವುದೇ ಇಲ್ಲ ಇಲ್ಲಿ ಸದ್ಯ ನಮ್ಮ ಭಾಗದೊಳಗೆ ಯಾವುದೇ ಇಲ್ಲ.
ಹ್ಮ್ ಹ್ಮ್
ಹರಿಹರ ಅಂತಂದು ಹೋದರೆ ಮತ್ತೆ ಅಲ್ಲಿ ಬರುತ್ತೆ.
ಓಕೆ.
ಅಲ್ಲಿ ಬಿರ್ಲಾ ಫ್ಯಾಕ್ಟ್ರಿದು ಎಲ್ಲ ಕೆಮಿಕಲ್ಸ್ ತುಂಗಭದ್ರಾ ನದಿಗೆ ಸೇರ್ತೈತಿ ಅಂತಂದು ಇದನ್ನು ಮಾಡ್ತಾರೆ.
ಹ್ಮ್
ಆದ್ರೆ ಕಡಿಮೆ ಪ್ರಮಾಣದಲ್ಲಿ ಇದೆ ಈಗ, ಅವಾಗಿನಷ್ಟು ಏನಿದೆ ಅಲ್ರಿ.
ಹ್ಮ್ ಓಕೆ.
ಮೀನು ಹಿಡಿಯೋ ಸಮುದಾಯ, ಆಮೇಲೆ ಕಬ್ಬಿಗರು, ಒಕ್ಕಲಿಗರು, ಇವೊಂದಿಷ್ಟು ಸುಮಾರು ಒಂದು ಮೂವತ್ತೊಂಬತ್ತು ಇಪ್ಪತ್ತೊಂಬತ್ತು ಪರ್ಯಾಯ ಇವು ಬರ್ತಾವ್ರಿ ಉಪಪಂಗಡಗಳು.
ಹ್ಮ್ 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 ಉಪಪಂಗಡಗಳು.
ಅದಕ್ಕೆ ಸಂಬಂಧಪಟ್ಟವ್ರು ಇವರು ಅಂಬಿಗರ ಚೌಡಯ್ಯನವರು ಅಂತಂದು ಹೇಳ್ತಾರೆ, ಗುರುಗಳು ಅಂತಂದು.
ಹ್ಮ್ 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 ಯಾವಾಗ್ಲಿಂದ ಅಂಬಿಗ ಚೌಡಯ್ಯನವರು ಜನರು ಆರಾಧಿಸಲ್ಪಟ್ಟಿದ್ದು? ಯಾವ ಕಾಲಘಟ್ಟದಿಂದ?
ಅಂಬಿಗ ಹನ್ನೆರಡನೇ ಶತಮಾನದಿಂದನೇ ಅಂಬಿಗರ ಚೌಡಯ್ಯನವರು ಅವಾಗಿಂದನೇ ಗುರುತಿಸ್ಪಟ್ರು.
ಹ್ಮ್ ಹ್ಮ್
ಅವಾಗಿದ್ದನು ಗೊತ್ತಿದ್ದಂಥ ಹಿರಿಯರು ಅವ್ರನ್ನ ಅಂಬಿಗರ ಚೌಡಯ್ಯನವ್ರು ಇಲ್ಲಿ ಚೌಡದಾಂಪುರದವ್ರು ಅನ್ನೋದು ಗೊತ್ತಾಗಿ ಅವಾಗಿಂದನೂ ಇಲ್ಲಿ ಜನಕ್ಕೆ ಗೊತ್ತಾಗ್ತಾ ಬಂತು.
ಹ್ಮ್
ಇತ್ತಿತ್ತಲೊಳಗೆ ಇಪ್ಪತ್ತೊಂದನೇ ಶತಮಾನ ಹಿಂಗೆ ಬಂದ ತಕ್ಷಣ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಾಜ್ಯಾದ್ಯಂತ ಅಂಬಿಗರ ಚೌಡಯ್ಯನವ್ರ ಐಕ್ಯ ಮಂಟಪ ಚೌಡದಾಂಪುರದಲ್ಲಿ ಐತಿ, ನಮ್ಮ ಆರಾಧ್ಯ ಗುರುಗಳು ಅವರ, ನಾವು ಅಲ್ಲೇ ಹೋಗ್ಬೇಕು ಅಂತಂದು ಹೇಳಿ ಎಲ್ಲರೂ ಈಗ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ಜನವರಿ ಹದಿನಾಲ್ಕಕ್ಕೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತೈತಿ.
ಹ್ಮ್
ಬೆಳಗ್ಗೆ ಒಂದು ನೂರ ಒಂದು ಕುಂಭಾಭಿಷೇಕ ಆಗುತ್ತೆ. ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕಿಗೆ ಜನವರಿ ಹದಿನಾಲ್ಕರಂದು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವನ ಅಂತಂದು ಮಾಡ್ತಾರೆ. ಇಲ್ಲಿ ತುಂಗಭದ್ರಾ ನದಿಯಲ್ಲಿ ಸುಮಾರು ಸುಮಂಗಲಿಯರಿಂದ ಒಂದು ನೂರ ಒಂದು ಕುಂಭಾಭಿಷೇಕ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ.
ಹ್ಮ್
ನಾಡಿನ ವಿವಿಧ ಮಠಾಧೀಶರು ಬಂದಿರ್ತಾರೆ.
ಹ್ಮ್
ಸ್ಥಳೀಯವಾಗಿ ಚಿತ್ರಶೇಖರ ಸ್ವಾಮೀಜಿಯವರು ಇರ್ತಾರೆ.
ವೀಕ್ಷಕರೇ, ನಾವಿವಾಗ ನಾವು ನಿಮಗೆ ತೋರಿಸ್ಬೇಕು ನಮ್ಮ ಕರ್ನಾಟಕದ ಜನತೆಗೆ ಆ ಸ್ಥಳ ಹೇಗಿದೆ.
ನೀರಿನ ಮಧ್ಯಭಾಗದಲ್ಲೂ ಕೂಡ ಒಂದು ಶಿವಲಿಂಗನ ಒಂದು ಪ್ರತೀಕವಾಗಿ ಅಂಬಿಗರ ಚೌಡಯ್ಯನ ಕುರುಹು ಇದೆ. ಬನ್ನಿ ಮೇಡಮ್ ಅಂತ ಹೇಳಿ ದೀಪಾವಳಿ ಸರ್ ಕರ್ಕೊಬಂದ್ರು. ಇವಾಗ ಹೋಗ್ತಾ ಇದ್ದೀವಿ, ನೋಡೋಣ. ಈ ದೋಣಿ ಹತ್ತೋದಕ್ಕೆ ಮತ್ತೆ ಇಳಿಯೋದಕ್ಕೆ ತುಂಬಾ ಸಾಹಸ, ಯಾಕೆಂದ್ರೆ ನಾನು ಸ್ವಲ್ಪ ಹೈಟ್ ಕಡಿಮೆ ಆಗಿರೋದ್ರಿಂದ. ಎಲ್ಲಿ ಕಾಲಿಡ್ಲಿ, ಬಿದ್ಬಿಟ್ರೆ, ಜಾರಿದ್ರೆ? ಒಂದ್ ಸೆಕೆಂಡ್, ಒಂದ್ ನಿಮಿಷ. ಓ ಸಾಹಸ, ಆ ಸಾಹಸ ಮಾಡಿ ಬಂದಾಯ್ತು ಅಂತೂ ಇಂತೂ. ನೋಡಿ ವೀಕ್ಷಕರೇ, ನಾವು ಕರ್ನಾಟಕದ ಜನತೆಗೆ ಪ್ರತಿಯೊಬ್ಬರು ಐತಿಹಾಸಿಕ ಪುರುಷರ ಬಗ್ಗೆ ವಿಷಯಗಳನ್ನ ತೋರಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಸರ್ಕಸ್ ಮಾಡ್ತೀವಿ, ಎಷ್ಟೆಲ್ಲ ಶ್ರಮ ಪಡ್ತೀವಿ. ಆದರೆ ನಿಮ್ ನೀವೆಲ್ಲ ಇಷ್ಟಪಡ್ತೀರಲ್ಲ, ಆ ಖುಷಿ ಮುಂದೆ ಈ ಶ್ರಮ ಏನೂ ಅಲ್ಲ. ನಮ್ಮ ಆಕಾಶ್ ಅವರು ಡ್ರೋನು ಮತ್ತು ಕ್ಯಾಮ್ರಾ ಎಲ್ಲನೂ ತುಂಬಿಕೊಂಡು ಈ ಕಡೆ ಬರ್ತಾ ಇದ್ದಾರೆ. ಡ್ರೋನು ಮತ್ತು ಕ್ಯಾಮ್ರಾ ಎಲ್ಲನೂ ಹಿಡ್ಕೊಂಡು ಬರ್ತಾ ಇದ್ದಾರೆ. ಪಾಪ ಯಾವಾಗಲೂ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಈ ಒಂದು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಅದು ಔಟ್ ಔಟ್ಪುಟ್ಟು, ಅದ್ರ ಜೊತೆ ಕ್ಯಾಮ್ರಾ ವರ್ಕು ಎಲ್ಲ ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ ಆಕಾಶ್ ಅವರಂತ. ಬಟ್ ನಮ್ಮ ಕರ್ನಾಟಕದ ಜನತೆಗೆ ಕರ್ನಾಟಕ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ನಾವು ಯಾವುದೇ ರೀತಿ ಸವಾಲು ತಗೊಳ್ಳೋದಕ್ಕೂ ರೆಡಿ ಇರ್ತೀವಿ. ನಿಮಗೆ ಒಟ್ಟಿಗೆ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ನಮ್ಮ ಕರ್ನಾಟಕದ ಐತಿಹಾಸಿಕ ಪುರುಷರು, ವ್ಯಕ್ತಿ, ವಸ್ತು, ಸ್ಥಳದ ಬಗ್ಗೆ ತೋರಿಸ್ಬೇಕು, ಇಂಚಿಂಚು ಮಾಹಿತಿನೂ ಬಿಡಬಾರ್ದು ಅಂತ ಹೇಳಿ ಈ ರೀತಿಯಾಗೆಲ್ಲ ಶ್ರಮ ವಹಿಸ್ತೀವಿ. ನೀವು ಕೊಡುವಂಥ ಪ್ರೀತಿ, ನಮ್ಮ ಮೇಲೆ ಇಟ್ಟಿರುವಂಥ ಆಶೀರ್ವಾದ ಹೀಗೆ ನಿರಂತರವಾಗಿ ಎಂದೆಂದಿಗೂ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಬಂದರು ನಮ್ಮ ಆಕಾಶ್ ಅವರು.
ಜಾರುತ್ತಲ್ಲ.
ಅಲ್ಲಿಗೆ ಕಾಲಿಡಿ ಜಾರಲ್ಲ,
ಎಲ್ಲಿ ಕಾಲಿಡ್ಬೇಕು?
ಅಲ್ಲೇ ಅಲ್ಲೇ ಅಲ್ಲೇ.
ಕೆಳಗಡೆ ಏನೂ ಇಲ್ಲ, ಗ್ರಿಪ್ ಇಲ್ಲ. ಈ ಕಡೆ ಈ ಕಡೆ ಹೇಳ್ಕೊಳ್ರಿ ಅಣ್ಣ, ಬರಲ್ಲ.
ನೀರೆಲ್ಲ ಹರಿತಾ ಇರುತ್ತಲ್ಲ, ಇವ ನಿಮಗೆಲ್ಲ ಗೊತ್ತೇ ಇದೆ, ನೀರ್ ಮೇಲೆ ಕಾಲಿಟ್ರೆ ನೀರು ಹರಿಬೇಕಾದ್ರೆ ಬಂಡೆಗಳಿದ್ರೆ ಪಾಚಿ ಬ ಬಿದ್ ಪಾಚಿ ಇರುತ್ತಲ್ಲ, ಜಾರುತ್ತೆ ಅಂತ.
ಬಿಡಿ ಬಿಡಿ ಬಿಡಿ, ಹಾ ಸಾಕು ಸಾಕು ಸಾಕಣ್ಣ.
ನನ್ಗೆಂತೂ ಈಜಂತೂ ಅಲ್ಪ ಸ್ವಲ್ಪ ಬರುತ್ತೆ, ಆಕಾಶ್ ಅವ್ರಿಗೆ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ. ಆದ್ರೂ ಆ ಕ್ಯಾಮ್ರಾ ಮತ್ತೆ ಡ್ರೋನ್ ಎಲ್ಲ ಇದೆಯಲ್ಲ, ಸ್ವಲ್ಪ ಸೇಫ್ಟಿಯಾಗಿ ಬರಬೇಕು.
ಇಲ್ಲಿ ಕಾಲು ಎತ್ತಕ್ ಆಗ್ತಿಲ್ಲ.
ಹ್ಞೂ
ಎಸ್, ಹಾಂ ಬಂದ್ರ. ಆಕಾಶ್, ಹೇಗಿತ್ತು ದೋಣಿಯಲ್ಲಿ ಬಂದಿದ್ದು?
ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸಾ ಬರುತ್ತೆ ನೆಕ್ಸ್ಟ್ ವಿಡಿಯೋ, ಅವಾಗ ಹೇಳ್ತೀವಿ.
ಹಾಂ
ಹ್ಞೂ
ಜಾರುತ್ತಣ್ಣ?
ಸರ್, ಹೋಗೋಣ ಅಲ್ಲಿಗೆ,
ಹ್ಞೂ ರೀ
ಬನ್ನಿ.
ಸರಿ ಸರ್.
ಮೇಡಮ್ ಅವ್ರು ಹುಷಾರು, ನಾವು ಹುಷಾರು.
ಮತ್ತೆ ಮೊಬೈಲ್ ಎಲ್ಲ ಬಿದ್ದಿರ್ತೈತೆ.
ಕಲ್ಲೆಲ್ಲ ಎಷ್ಟು ಶಾರ್ಪ್ ಇದಾವೆ.
ಇಲ್ಲಿ ತ ತೊಯ್ಲಿ ಏನಾಗಲ್ಲ, ಮತ್ತೆ ಯಾರಕ್ಕೆಂತ ಹೋಗ್. ಇಲ್ಲಿ ಬರ್ರಿ
ಅವ್ರ ಅವ್ರನ್ನ ಹಿಡ್ಕೋ ಬೇಬಿ ನೀನು.
ಹಾಂ,
ಬರ್ರಿ, ಹಿಂಗ ಸ್ವಲ್ಪ ಮ್ಯಾಲೆ ಬರ್ರಿ ನೀವು ಬರ್ರಿ.
ಓಕೆ, ಎಸ್. ಆಹಾ, ನೀರೆಷ್ಟು ತಣ್ಣಗಿದೆ. ನಿಮ್ಗೆಂತ ರೂಢಿಯಾಗಿದೆ ಅಲ್ಲ?
ಕರೆಕ್ಟ್ ಹಿಂಗೆ ಕಾಲಿಟ್ರೆ ಗ್ರಿಪ್ ಜಾರ್ತಿರ್ತಾವೆ. ಕೈ ಕೊಡ್ರಿ ಮೇಡಮ್,
ನಂದು ಹುಷಾರಿ.
ಹ್ಞೂ ಹ್ಞೂ ಸರ್, ಮುನ್
ಬರ್ರಿ ಇನ್ನೂ ಸ್ವಲ್ಪ ಮುಂದೆ.
ಎಲ್ಲ ಶಾರ್ಪ್ ಕಲ್ಲುಗಳಲ್ಲ, ಅದೇ ಪ್ರಾಬ್ಲಮ್ ಅಷ್ಟೇ.
ಹಾಂ, ನಮಸ್ಕಾರ ಮಾಡಿ. ವೀಕ್ಷಕರೇ, ಸಾಹಸ ಮಾಡಿ ತುಂಗಭದ್ರಾ ನದಿ ಒಳಗಡೆ, ನದಿ ದಂಡೆಲಲ್ಲ, ನದಿ ಒಳಗಡೆ ಮಧ್ಯಭಾಗದಲ್ಲಿರುವಂತಹ ಶಿವಲಿಂಗ ದರ್ಶನ ಮಾಡ್ಲಿಕ್ಕೆ ಬಂದು, ಇದಕ್ಕೆ ಒಂದು ಕತೆ ಇದೆ, ನಿಜವಾಗ್ಲೂ ದಾಖಲೆಗಳಲ್ಲೇ ದಾಖಲಾತಿ ಆಗಿದೆ. ಆ ಮಹಾಪುರುಷರು ಯಾರು ಅಂತ ಹೇಳಿದ್ರೆ ಅಂಬಿಗರ ಚೌಡಯ್ಯ. ಅವರ ದೋಣಿ ಇಲ್ಲಿ ಲಿಂಗೈಕ್ಯರಾದ ಸಂದರ್ಭದಲ್ಲಿ ಕೊನೆಯದಾಗಿ ಇಲ್ಲೇ ನಿಲ್ಲಿಸಿದ್ರು. ಅದು ತಂತಾನಾಗಿ ಮುಳುಗಿ ಹೋದ ಜಾಗ ಇದು. ಅಂಬಿಗರ ಚೌಡಯ್ಯನವರ ದೋಣಿ ಮುಳುಗಿದಂಥ ಜಾಗ ಇದು. ಹಾಗಾಗಿ ಪ್ರತೀಕವಾಗಿ ಇಲ್ಲಿ ಶಿವಲಿಂಗನ ಕಟ್ಟಿದ್ದಾರೆ ಅಂತ. ಯಾರ ಕಾಲಘಟ್ಟದಲ್ಲಿ ಇದು ಕ ಕೆತ್ತನೆ ಮಾಡಿದ್ದು ಸರ್?
ಇದು ಚಾಲುಕ್ಯರ ಕಾಲದಲ್ಲಿನೇ ಇದು ಇಲ್ಲಿ ಕೆತ್ತನೆ ಐತ್ರಿ ಮೇಡಮ್ರೆ. ಹಂತ ಹಂತವಾಗಿ ಇದು ನಶಿಸಿ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನು ಎತ್ತರ ಪ್ರಮಾಣದಲ್ಲಿ ಇದನ್ನ ಸೈಡ್ ಎಲ್ಲ ಕಲ್ಲಿನಲ್ಲೇ ಇದು ಇರೋದು. ಈಗ ಇದನ್ನ ಸೈಡ್ಗೆ ಇದನ್ನು ಬ್ಯಾಕಾಗಿ ಇದನ್ನು ಇತ್ತಿತ್ತಲಾಗಿ ಇದನ್ನು ಮಾಡಿದ್ದಾರೆ. ಇದು ಅಂಬಿಗರ ಚೌಡಯ್ಯನವರ ದೋಣಿ ಮುಳುಗಿದ ಸ್ಥಳ ಅಂತಂದು ಇಲ್ಲಿ ಇದು ಉಲ್ಲೇಖವಿದೆ. ಆಮೇಲೆ ಇಲ್ಲಿ ಪ್ರತಿ ವರ್ಷವೂ ಹದಿನಾಲ್ಕನೇ ತಾರೀಕಿಗೆ ಸಂಕ್ರಾಂತಿ ಅಂದು ಕುಂಭಾಭಿಷೇಕ ಮಾಡ್ತಾರೆ. ಕುಂಭಾಭಿಷೇಕ ಮಾಡೋ ಸಂದರ್ಭದಲ್ಲಿ ಸ್ವಾಮೀಜಿಯವರು ಆಮೇಲೆ ಆರತಿ ಮತ್ತು ಕುಂಭ ಹೊತ್ತ ನಾಲ್ಕು ಐದು ಜನ ಮುತ್ತೈದೆಯರು ಮಹಿಳೆಯರನ್ನು ಕೂರಿಸ್ಕೊಂಡು ಆ ಭಜನೆಯವರು ಭಜನೆ ಹಾಡಿನ ಮೂಲಕ ಅಂಬಿಗರ ಚೌಡಯ್ಯನವರ ವಚನಗಳನ್ನು ಭಜನೆ ಹಾಡಿನ ಮೂಲಕ ಆ ಐಕ್ಯ ಮಂಟಪದಿಂದ ಈ ಸುತ್ತಹರಿದು ಹಿಂಗಾಸಿ ಆ ದೋಣಿಯಲ್ಲೇ ಬರ್ತಾರೆ. ಶೃಂಗರಿಸಿದ ದೋಣಿಯಲ್ಲೇ ಬಂದು ಇಲ್ಲಿ ಎಲ್ಲ ಪೂಜೆಯನ್ನು ಸಲ್ಲಿಸಿ ಮತ್ತೆ ವಾಪಸ್ ಹೋಗಿ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಮಠಕ್ಕೆ ಹೋಗ್ತಾರೆ. ಇದು ಇಲ್ಲಿ
ಸೂಪರ್ ಸರ್. ಇದು ಪ್ರತಿ ಬಾರಿ ನೀರು ಬಂದಾಗ ಮುಳುಗೋಗುತ್ತಾ?
ಪ್ರತಿ ಬಾರಿನೂ ಮುಳುಗ್ತೈತ್ರಿ. ಇವಾಗ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಇವತ್ತು ನಮಗೆ ದರ್ಶನ ಸಿಗ್ತಿದೆ.
ಓಕೆ. ಹಾಗೆ ಚಾಲುಕ್ಯರ ಕಾಲಘಟ್ಟದಲ್ಲಿ ಇಲ್ಲಿವರೆಗೂ ನೀರು ಬರ್ತಾ ಇತ್ತಾ ಅಥವಾ ಇಷ್ಟಕ್ಕೆ ಅಂತ್ಯ ಆಗಿತ್ತಾ, ಹೇಗೆ ಏನು?
ಇನ್ನು ಪ್ರತಿ ವರ್ಷನೂ ನೀರಿನ ಪ್ರಮಾಣ ಕಡಿಮೆ ಇದ್ದಾಗ ಅವರೆಲ್ಲ ಇಂಥ ಏನು ಕೆತ್ತನೆಗಳದಾವೋ ಅವನ್ನ ಆ ಟೈಪ್ನೊಳಗೆ ಮಾಡಿದ್ದಾರೆ. ನೀರಿನ ಪ್ರಮಾಣ ಹೆಚ್ಚಿಗೆ ಇದ್ದಾಗ ಮಾಡೋಕ್ಕಾಗಿಲ್ಲ ಅಂತ ಅನಿಸ್ತೈತಿ.
ಓಕೆ, ಅಂಬಿಗರ ಚೌಡಯ್ಯರ ಬಗ್ಗೆ ಫಸ್ಟ್ ದಾಖಲೆಗಳನ್ನ ಕಲೆಕ್ಟ್ ಮಾಡಿದ್ದು ಯಾವಾಗ, ಯಾರು, ಹೇಗೆ?
ಅದು ನಮಗೆ ತಿಳಿದ ಮಟ್ಟಿಗೆ ಅಂತಂದರೆ ಸಂತ ಶಿಶುನಾಳ ಶರೀಫರು ಅಂತಂದು ಹೇಳ್ಬೋದು ರೀ.
ನಿಮಗೆ ತಿಳಿದ ಮಟ್ಟಿಗೆ? ಹ್ಮ್
ಸಂತ ಶಿಶುನಾಳ ಶರೀಫರೇ ಶಿವದೇವ ವಿಜಯ ಅಂತಂದು ಒಂದು ಪುಸ್ತಕವನ್ನು ಬರೆದಿದ್ದಾರೆ ಅಂಬಿಗರ ಚೌಡಯ್ಯನ ಕುರಿತಾಗಿ.
ಹ್ಮ್
ಅವಾಗಿನ ಕಾಲದೊಳಗೆ ಎಲ್ಲ ಶಿಲಾಶಾಸನಗಳು ಅಂತಂದು ಹಳೆಗನ್ನಡ ಅಥವಾ ಸಂಸ್ಕೃತಿ, ಇದು ಕನ್ನಡ ಸಂ ಸಂಸ್ಕೃತಿ ಇವು ಇರ್ತಾವಲ್ಲ ರೀ, ಆ ಒಂದು ಪದಗಳನ್ನು ಬಳಸ್ತಾ ಇದ್ದರು ಅಂತಂದಿತ್ತು. ಬಟ್ ಈಗ ಇತ್ತಿತ್ತಲಾಗ ದಿನಗಳಲ್ಲಿ ಹಲವು ಬೇರೆ ಬೇರೆ ಥರನಾದಂಥ ವಿಶ್ವವಿದ್ಯಾಲಯಗಳಲ್ಲಿ ಅನೇಕ ಸಂಶೋಧಕರು ಸಹ ಇಲ್ಲಿ ಬರ್ತಾ ಇರ್ತಾರೆ, ಇವತ್ತಿಗೂ ಬರ್ತಾರೆ, ಬಂದು ಸಂಶೋಧನೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂಬಿಗರ ಚೌಡಯ್ಯನವರ ಹುಟ್ಟು ಏನು, ಅವರ ಸ್ಥಳ ಏನು, ಅವರ ವೃತ್ತಿ ಏನು, ಈಗೆಲ್ಲ ವಿಶ್ವ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಷ್ಟೋ ಜನ ಬಂದಿದ್ದಾರೆ. ಹಲವಾರು ಅವರವರ ವಿಚಾರಧಾರೆಗಳನ್ನು ಪುಸ್ತಕದ ಮೂಲಕ ಹೊರತಂದಾರೆ.
ಅಂಬಿಗರ ಚೌಡಯ್ಯವರ ಜೀವನ ಈ ದೋಣಿ ಜೊತೆನೇ ಸಾಗುತ್ತೆ, ನದಿ ಜೊತೆನೇ ಸಾಗುತ್ತೆ. ಅದ್ರ ಹೊರತಾಗಿ ಗೊತ್ತಿಲ್ಲದಿರೋಂಥ ಕರ್ನಾಟಕದ ಜನರಿಗೆ ವಿಷಯಗಳು ನಿಮ್ಮಲ್ಲಿದ್ರೆ ಈ ಭಾಗದ ಜನತೆಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ, ಹೇಳ್ಬೋದು ಸರ್.
ಅಂದರೆ ಅಂಬಿಗರ ಚೌಡಯ್ಯನವರು ನಾಡಿನ ಬೆಸ್ತರು. ಈಗ ಮೀನು ಹಿಡಿಯೋರು ನಮ್ಮನ್ನು ಕರ್ಕೊಂಬಂದು ಸೇರಿಸಿದ್ರಲ್ಲ ಮೀನು ಹಿಡಿಯೋರು, ಅವರಿಗೆ ಆದಂಥ ಒಬ್ಬ ಕುಲಗುರುಗಳು ಅಂತಂದರೆ ಅಂಬಿಗರ ಚೌಡಯ್ಯನವರು. ಇಡೀ ರಾಜ್ಯಾದ್ಯಂತ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಅಂ ಬೆಸ್ತರಿಗೆ, ಈ ಅಂಬಿಗರಿಗೆ ಆರಾಧ್ಯ ದೇವರಂದರೆ ಅದು ಕರ್ನಾಟಕದ ಅಂಬಿಗರ ಚೌಡಯ್ಯನವರು ಅಂತಂದು ಹೇಳ್ಬೋದು. ಇಂಥ ಅಂಬಿಗರ ಚೌಡಯ್ಯನವರ ದರ್ಶನವನ್ನು ಪಡೆಯಲು ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಇಲ್ಲಿ ಆತನ ಒಂದು ಜಾತ್ರೆ ನಡೀತೆ. ಆ ಜಾತ್ರೆಗೆ ತಾವೆಲ್ಲರೂ ಬಂದು ಅಂಬಿಗರ ಚೌಡಯ್ಯನವರ ದರ್ಶನವನ್ನು ಪಡೆಯಬಹುದು. ಇಂಥ ಒಂದು ಐತಿಹಾಸಿಕವಾದಂಥ ಇದು ಕ್ಷೇತ್ರ, ಅಂಬಿಗರ ಚೌಡಯ್ಯನವರ ಊರು ಚೌಡಯ್ಯ ದಾನಪುರ ಅಂತಂದು ಸಹ ನಾಮಕರಣವಾಗಿದೆ. ಇಂಥ ಪವಿತ್ರವಾದ ಸ್ಥಳಕ್ಕೆ ತಾವೆಲ್ಲರೂ ಬಂದು ಅವರ ದರ್ಶನವನ್ನು ತಗೊಂಡು ಪುನೀತರಾಗಬೇಕಂತಂದು ನಾನು ಹೇಳ್ಬೋದು ರೀ ಮೇಡಮ್.
ಖಂಡಿತ ಸರ್, ಇಲ್ಲಿಗೆ ಬಂದ್ರೆ ಪುನೀತರ್ಕಿಂತ ಥ್ರಿಲ್ಲಿಂಗ್ ಆಗುತ್ತೆ, ರೋಮಾಂಚನ ಆಗುತ್ತೆ. ಅಲ್ಲಿಂದ ನದಿಯಿಂದ ಇಲ್ಲಿ ಕರ್ಕೊ ಬರ್ತಾರೆ ತೆಪ್ಪದಲ್ಲಿ, ಇಲ್ಲಿ ಒಂದು ಶಿವಲಿಂಗನ ನೋಡಿ ದರ್ಶನ ಮಾಡ್ತೀವಿ, ಮತ್ತೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀವಿ. ಒಂದ್ ರೀತಿ ನಮ್ಮಲ್ಲಿರುವಂತಹ ಪಾಪಗಳೆಲ್ಲ ಕಳೆದು ಪುಣ್ಯ ಬರುತ್ತೆ. ಯಾಕೆಂದ್ರೆ ಅವ್ರು ಹುಟ್ಟಿದಂಥ ಪವಿತ್ರ ಭೂಮಿ ಇದು. ಅವರು ಅಂಬಿಗರ ಚೌಡಯ್ಯನವರು ಸಮಾಜದಲ್ಲಿರುವಂಥ ಅಸಮಾನತೆ, ಜಾತೀಯತೆ ಎಲ್ಲನೂ ವಿರುದ್ಧವಾಗಿ ತಮ್ಮ ವಚನಗಳ ಮೂಲಕ ಜನರಿಗೆ ಸಾರಿದವರು. ದೋಣಿ ಓಡಿಸ್ಕೊಂಡು ಓಡಿಸ್ಕೊಂಡು ಇಲ್ಲಿಂದ ಹಂಪಿಯವ್ರಿಗೆ ಹೋಗ್ತಾ ಇದ್ರು. ಅಲ್ಲಿ ದಿನನಿತ್ಯ ನಾವಿವಾಗ ಹೇಗೆ ಕಾರು ಬಸ್ ಎಲ್ಲ ಯೂಸ್ ಮಾಡ್ತೀವಿ, ಆಗ ದೋಣಿನೇ ಆಶ್ರಯ ಆಗಿತ್ತು. ಹೋಗ್ತಾ ಇದ್ರಲ್ಲ, ಅಲ್ಲಿಂದ ಬರ್ಬೇಕಾದ್ರೆ ಜನರಿಗೆ ಮನವರಿಕೆ ಆಗ್ಬೇಕಿತ್ತು ಎಲ್ಲ. ಆವಾಗ ಸುಶಿಕ್ಷಿತರ ಮಟ್ಟ ತುಂಬಾ ಕಡಿಮೆ ಇತ್ತು, ಅನಕ್ಷರಸ್ಥರೇ ಹೆಚ್ಚಾಗಿರೋದ್ರಿಂದ ಹೀಗೆ ಜನಪದವಾಗಿ ವಚನಗಳ ಮೂಲಕ, ಕೀರ್ತನೆಗಳ ಮೂಲಕ ಹೇಳಿದ್ರೆ, ಕತೆಗಳ ಮೂಲಕ ಹೇಳಿದ್ರೆ ಜನಗಳಿಗೆ ಬಹುಬೇಗ ಮುಟ್ತಾ ಇತ್ತು, ಮನವರಿಕೆ ಆಗ್ತಾ ಇತ್ತು. ಹಾಗಾಗಿ ವಚನಗಳನ್ನ ಸಾರನ ಸಾರ್ ಸಾರಿದ್ರು ಅಂಬಿಗರ ಚೌಡಯ್ಯನವರು. ನಾವಿಲ್ಲಿಗೆ ಬಂದಿದ್ವಲ್ಲ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ, ನಮಗೆ ಇವತ್ತೊಂದು ಸುದಿನ ಅಂತ ಹೇಳ್ತೀವಿ. ಯಾಕೆಂದರೆ ಇಂಥ ಮಹಾಪುರುಷರ ಆಶೀರ್ವಾದ ನಮ್ಮ ಡಿಜಿಟಲ್ ಮಾಧ್ಯಮದ ಮೇಲೆ, ಅದ್ರ ಜೊತೆಗೆ ಕರ್ನಾಟಕದ ಜನತೆ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ ಜರ್ನಿನ ಮುಂದುವರ್ಸೋಣ ಸರ್, ಇಲ್ಲಿಂದ ಮತ್ತೆ ನಾವು ಅಲ್ಲಿ ತಲುಪಬೇಕು. ಸಾಹಸ ಸರ್, ನಿಜ ಇಷ್ಟು ದೊಡ್ಡದಿದೆಯಲ್ಲ.
ಇಲ್ಲಿ ಎಲ್ಲ ಗ್ರಾಮಸ್ಥರು ಎಲ್ಲ ಏನು ಮಾಡ್ತಾರೆ ರೀ, ಈ ತುಂಗಭದ್ರಾ ನದಿ ನೀರನ್ನು ಹೆಚ್ಚಿಗೆ ಉಪಯೋಗ ಮಾಡ್ತಾರೆ.
ಹೋಗ್ತಾ ಹೋಗ್ತಾ ಮಾತಾಡೋಣ.
ಯಾಕಂದರೆ
ಹ್ಮ್
ಬೋರ್ವೆಲ್ ನೀರು ಅವನ್ನೆಲ್ಲ ಕುಡಿದು ಮಂಡಿ ನೋವು, ಮೊಣಕಾಲು ನೋವು ಅಂತಂದು ಎಷ್ಟೋ ಜನ ಪಾಪ ವಯಸ್ಸಾದವರು ಇದನ್ನ ಮಾಡ್ತಾರೆ.
ಹ್ಮ್
ಬಟ್ ಈಗ ಹೊಳೆ ನೀರೇನು ಕುಡ್ಕೊಂತ ಬಂದಾರಲ್ರಿ, ಅವ್ರು ಇವತ್ತಿಗೆ ಯಾವುದೇ ರೀತಿಯಾದಂಥ ಅವ್ರಿಗೆ ಆ ಮಂಡಿ ನೋವಾಗಲಿ ಮತ್ತೊಂದಾಗಲಿ ಏನಿಲ್ಲ ರೀ, ಗಟ್ಟಿಮುಟ್ಟಿ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆಮೇಲೆ ಮನೆಯಲ್ಲಿ ಸಾಂಬಾರು ಅಥವಾ ಅನ್ನಕ್ಕೆ ಇದೇ ನೀರನ್ನು ಉಪಯೋಗ ಮಾಡ್ತಾರೆ, ಟೇಸ್ಟ್ ಇರ್ತೈತಿ ನೀರು ಅಂತಂದೇಳಿ. ಹಂಗಾಗಿ ಒಟ್ಟು ನೀರಿಂದು
ಸರ್, ನೀರು ಅಷ್ಟು ಪ್ಯೂರ್ ಇದೆಯಾ ಇವಾಗ್ಲೂ? ಪ್ಯೂರಿಟಿ ಉಳಿಸ್ಕೊಂಡಿದ್ಯಾ?
ಪ್ಯೂ ಹೌದು ಮೇಡಮ್ ಅವ್ರೆ. ಈಗ ಯಾಕಂದ್ರೆ ನೀರು ಸತತವಾಗಿ ಹರಿತಾ ಇರ್ತೈತಲ್ರಿ, ಅದೆಲ್ಲ ಭಾಳ ಅಗದಿ ಪ್ಯೂರ್ ಆಗಿ ನೀರು ಬರ್ತಾ ಇರ್ತೈತ್ರಿ.
ಹ್ಮ್ ನದಿ ಮೇಲೆ ಪಕ್ಷಿಗಳಿರುತ್ತೆ.
ಪಕ್ಷಿಗಳು ಇರ್ತಾವ್ರಿ. ಸಂಜೆ ಆದ ತಕ್ಷಣ ಬೆಳಗಿನ ಜಾವ ಆ ಬೆಳ್ಳಕ್ಕಿಗಳು, ಆಮೇಲೆ ಸಾಕಷ್ಟುಗಳು ಬೇರೆ ಬೇರೆ ಥರನಾದಂಥ ಪಕ್ಷಿಗಳನ್ನ ಇಲ್ಲಿ ಕಾಣ್ಬೋದು.
ಹ್ಮ್ ಹ್ಮ್
ಆಮೇಲೆ ಸಂಜೆ ಬೆಳಗಿನ ಜಾವ ಆ ಕಡೆ ನೋಡಿದ್ರಂದ್ರೆ ಅಲ್ಲೆಲ್ಲ ನವಿಲುಗಳು ಸಂಖ್ಯೆ ಇಲ್ಲಿ ಹೆಚ್ಚಿಗೆ ಕಾಣ್ತಾವ್ರಿ.
ಹ್ಮ್
ಆ ನವಿಲಿನ ಒಂದು ಕೇಕಾರವ, ಕೋಗಿಲೆಯ ಒಂದು ಕಲರವ, ಇವೆಲ್ಲ ಕೇಳಿದಂದ್ರೆ ಭಾಳ ಇಂಪು ಅನಿಸ್ತೈತ್ರಿ ನೋಡೋಕ್ಕೆ, ತುಂಬ ಖುಷಿ ಅನಿಸ್ತೈತಿ ಇಲ್ಲಿ.
ಹ್ಮ್ ನಿಮ್ಮ ಚೈಲ್ಡ್ಹುಡ್ ಡೇಸ್ ಹೇಗಿತ್ತು?
ನಮ್ದು ಈ ನಾವೇನಾದ್ರೂ ಬೇರೆ ಸ್ಕೂಲ್ ತಪ್ಪಿಸಿ ಮಧ್ಯಾಹ್ನ ಊಟಕ್ಕೆ ಬಿಡ್ತಂದ್ರೆ ಸೀದಾ ಹೊಳೆಗೆ ಬಂದು ಬಿಡ್ತಿದ್ವಿ ರೀ.
ಹ್ಮ್ ಹಾ
ಹೊಳೆಗೆ ಬಂದು ಬಡ ಬಡ ಜಳಕ ಮಾಡಿ ಸ್ನಾನ ಮಾಡಿ ಅಲ್ಲಿ ಪೂರ್ತಿ ಆ ಕಡೆ ಹೋಗ್ಬಿಡ್ತಿದ್ವಿ ರೀ.
ಹ್ಮ್
ಮಧ್ಯಾಹ್ನ ಶಾಲೆ ತಪ್ಪಿಸ್ಬಿಡೋದು. ಎಲ್ಲರೂ ಕೂಡ್ಕೊಂಡ್ ಬಿಡ್ತಿದ್ರು. ಕೂಡ್ಕೊಂಡು ಆ ಕಡೆ ಹೋಗಿ ನವಿಲು ಗರಿ ಆರ್ಸೋದು, ನವಿಲಿನ ಮೊಟ್ಟೆ ಹುಡ್ಕೋದು, ಇಂಥವೆಲ್ಲ ಮಾಡ್ತಿದ್ವಿ ರೀ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಶ್ರೀಗಂಧದ ಗಿಡನೂ ಅದಾವ್ರಿ, ಒಂದು ಒಂದಿಷ್ಟು ಗಿಡ ಅದಾವ. ಆ ಗಿಡದ ಎಲ್ಲೇ ನಮಗೆ ಗೊತ್ತಿರ್ತದಲ್ರಿ, ಎಲ್ಲಾರ ಅವು ಚಿಪ್ಪು ಸಿಕ್ತಿದ್ವು, ಕೆತ್ತಿದ್ವು, ಅವನ ಸ್ಮೆಲ್ ಗಂಧದ ಸ್ಮೆಲ್ ಬರೋದು.
ಹ್ಮ್ ಹ್ಮ್ ಹ್ಮ್
ಅದು ನೋಡಿದಾಗ ಅಲ್ಲೆಲ್ಲ ಇಲ್ಲಿ ಗಂಧದ ಗಿಡನೂ ಅದಾವನ ಅಂತ ಒಂದು ಇದು ಅನಿಸ್ತು ಚಿಕ್ಕವರಿದ್ದಾಗ.
ಆವಾಗ ಚಿಕ್ಕದ್ರಲ್ಲಿದ್ದಾಗ ಅಷ್ಟು ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ ಇಲ್ಲೆಲ್ಲ ನಾವು ಮೊಸರು ಅವಲಕ್ಕಿ ಹಿಂಗೆಲ್ಲ ಕಟ್ಕೊಂಡು ಸಂಜೆ ಆದಾಗ ಮೊಸರು ಅವಲಕ್ಕಿ ಬಜ್ಜಿ ಹಿಂಗೆಲ್ಲ ಕಟ್ಕೊಂಬಂದು ತಿಂತಾ ಇದ್ವಿ ರೀ ಫ್ರೆಂಡ್ ಸರ್ಕಲ್.
ಹ್ಮ್ ತಿಂತಾ ಇದ್ರಿ. ಅಂದ್ರೆ ಇಲ್ಲಿರೋಂಥ ಪ್ರತಿಯೊಬ್ಬರ ಹುಡುಗರಿಗೂ ಯು ಈಜ್ ಬರುತ್ತೆ.
ಈಜು ಬರುತ್ತೆ ರೀ ಇಲ್ಲೆಲ್ಲ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಈಜು ಬರೋದು.
ಇವಾಗಿನ ಜನ್ರೇಷನ್ ಹೇಗೆ ಸರ್?
ಇವಾಗಿನ ಜನ್ರೇಷನ್ ಬರ್ತಾರೆ ಹೊಳಿಗೆ, ಅಂದರೆ ಯುವಕರು ಬರ್ತಾರೆ, ಮಹಿಳೆಯರು ಸ್ವಲ್ಪ ಕಡಿಮೆ.
ಹ್ಮ್
ಏನು ಬಟ್ಟೆ ಸೆಳೆಯೋದು, ಏನಾರ ದೇವಸ್ಥಾನ ಪಂಚಮಿ ಯುಗಾದಿ ಹಿಂಗೆ ಹಬ್ಬ ಇದ್ದಾಗ ಗಂಗೆ ಸ್ನಾನ ಮಾ ಇದು ಗಂಗೆ ಪೂಜೆ ಅಂತಂದು ಮಾಡಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಬಂದು ಹೋಗ್ತಿರ್ತಾರೆ. ಆಮೇಲೆ ಬೇಸಿಗೆಯಲ್ಲಿ ಅಂಕರು ಹೆಚ್ಚಾಗಿ ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ಸ್ನಾನ ಮಾಡ್ತಾರೆ ಬೆಳಗಿನ ಜಾವ.
ಹ್ಮ್ ಆ, ಅಂಬಿಗ ಸಮುದಾಯದಲ್ಲಿ ಗಂಗಾ ಮಾತೆ ಅನ್ನೋದು ಎಷ್ಟು ಪಾವಿತ್ರ್ಯತೆ ಸರ್, ಎಷ್ಟು ಪೂಜಿಸಲ್ಪಡುತ್ತೆ?
ಅದನ್ನು ಎಷ್ಟು ಹೇಳಿದ್ರೆ ಸಾಲದು ರೀ, ಯಾಕಂದ್ರೆ ಅಷ್ಟು ಪವಿತ್ರವಾದಂಥ ಒಂದು ಗಂಗಾಮಾತೆ ಎಲ್ಲರಿಗೂ ಬೇಕು.
ಹ್ಮ್ ಹ್ಮ್
ಯಾವುದೇ ಒಂದು ಜಾತಿ ಅನ್ನಂಗಿಲ್ಲ, ಏನಿಲ್ಲ, ಸರ್ವರಿಗೂ ಬೇಕು.
ಹ್ಮ್
ಅಂಥ ಪವಿತ್ರ ಅಂತ ಕೂಡಿದಂಥ ಒಂದು ಗಂಗಾ ಮಾತೆಯನ್ನು ಪ್ರತಿಯೊಬ್ಬರು ಎಲ್ಲ ಸಮುದಾಯದವರು ಆ ಹಬ್ಬ ಮುಗಿದ ತಕ್ಷಣ ಮೂರನೇ ಎರಡನೇ ದಿನ ಅಥವಾ ಮೂರನೇ ದಿನ ಯಾವುದೇ ದೀಪಾವಳಿ ಆಗಲಿ ಯುಗಾದಿ ಆಗಲಿ ಹಬ್ಬ ಮುಗಿದ ತಕ್ಷಣ ಬಂದು ಎಲ್ಲ ಜನಾಂಗದವರು ಆ ಚರಿಗೆಯಲ್ಲಿ ನೀರನ್ನು ತುಂಬಿಕೊಂಡು ಆ ಗಂಗಾ ಮಾತೆಯನ್ನು ಪೂಜೆ ಮಾಡಿ ಹೋಗ್ತಾರೆ ಇಲ್ಲಿ.
ಸೂಪರ್. ಚೌಡಯ್ಯ ದಾನಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಜಾತ್ರೆ ಆಗೋದು ಧಾರ್ಮಿಕವಾಗಿ ಅಂದ್ರೆ ಯಾವುದು ಸರ್?
ಜನವರಿ ಹದಿನಾಲ್ಕು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ.
ಅಂಬಿಗರ ಚೌಡಯ್ಯ ಅವ್ರ ಜನ್ಮದಿನದ. ಓ ಓಕೆ.
ಆವಾಗ ಭಾಳ ಜನ ನಾಡಿನ ಎಲ್ಲ ಕಮ್ಯುನಿಟಿಯವರು ಬಂದು ಊರನ್ನರು ಎಲ್ಲ ಜನಾಂಗದವರು ಸೇರ್ಕೊಂಡು ಸ್ವಾಮೀಜಿಯವರ ನೇತೃತ್ವದಲ್ಲಿ ಜಯಂತ್ಯೋತ್ಸವವನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಇಲ್ಲಿನ ಮೈನ್ ಫುಡ್ ಏನು ಸರ್?
ಇಲ್ಲಿ ಮೇನ್ ಫುಡ್ ಜೋಳದ ರೊಟ್ಟಿ, ಹಿಂಡಿ, ಆಮೇಲೆ ಹಕ್ಕರ್ಕಿ ಸೊಪ್ಪು, ಗೊರ್ಸೊಪ್ಪು ಇಂಥವೆಲ್ಲ.
ಹ್ಮ್ ಎಲ್ಲ ರಿಚ್ ಪ್ರೋಟೀನ್ ಫುಡ್ಡೇ ಆವಾಗಿನ ಕಾಲದಿಂದಲೂ.
ಹಾಂ ಹ್ಞೂ ರೀ, ಆವಾಗಿನ ಕಾಲದಿಂದಲೂ.
ವೀಕ್ಷಕರೇ, ನೀವು ನೋಡಿದ್ರಲ್ಲ ನಮ್ಮ ಶಿವಯೋಗಿ ಮತ್ತು ನಿಜಗುಣ ಅಂಬಿಗ ಚೌಡಯ್ಯನವರ ಬದುಕು ಹಾಗೂ ಹುಟ್ಟಿ ಹಾಗೂ ಅವರು ಹುಟ್ಟಿದಂಥ ಜನ್ಮಭೂಮಿ, ಅದ್ರ ಜೊತೆಗೆ ಅವರು ಲಿಂಗೈಕ್ಯರಾಗಿದ್ದು ಇದೇ ಭೂಮಿಯಲ್ಲಿ, ಅದೇ ರಾಣಿ ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನಲ್ಲಿರುವಂತಹ ಚೌಡಯ್ಯ ದಾನಪುರ ಗ್ರಾಮಕ್ಕೆ ನೀವೊಮ್ಮೆ ಭೇಟಿ ಕೊಡಿ. ಇಲ್ಲಿರುವಂತಹ ನೈಸರ್ಗಿಕ ವೈವಿಧ್ಯತೆ, ಅದ್ರ ಜೊತೆಗೆ ಪ್ರಕೃತಿಯ ಸೊಬಗು, ಧಾರ್ಮಿಕ ಕ್ಷೇತ್ರ, ಮತ್ತೆ ಹೆಚ್ಚಿನದಾಗಿ ಒಂದು ಅಂಬಿಗ ಚೌಡಯ್ಯನವರು ಹುಟ್ಟಿದಂಥ ಮಹಾಪುಣ್ಯಭೂಮಿ ಇದು. ಜೀವನದಲ್ಲಿ ಒಮ್ಮೆಯಾದರೂ ಇಲ್ಲಿಗೆ ಭೇಟಿ ಕೊಟ್ಟು ನೋಡಿ ಸೌಂದರ್ಯವನ್ನಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮತ್ತೊಂದು ಮನವಿ ಮಾಡ್ಕೊಳ್ತೀನಿ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ. ಯಾಕೆಂದರೆ ನಾವು ಪ್ರತಿಯೊಂದು ಹಳ್ಳಿಗೆ ಹೋದಾಗಲೂ, ಪ್ರತಿಯೊಂದು ತಾಲೂಕು ಮಟ್ಟಕ್ಕೆ ಹೋದಾಗಲೂ ಕೂಡ ಮಹಾಪುರುಷರು ಕರ್ನಾಟಕದಲ್ಲಿ ಹಲವಾರು ಜನ ಜನಿಸಿದ್ದಾರೆ. ಅವರ ಒಂದು ತತ್ವ ಆದರ್ಶಗಳು, ಅವರ ಜೀವನ ಚರಿತ್ರೆ ನಮ್ಮ ಕರ್ನಾಟಕದ ಪ್ರತಿ ಮನೆಗಳಲ್ಲೂ ತಲುಪ
ಹ್ಮ್ ಹ್ಮ್ ಇರ್ಲಿ ಇರ್ಲಿ, ಕಲ್ಲು. ಸರಿ ಸರಿ.
ಅವರ ಜೀವನ ಚರಿತ್ರೆ ಕರ್ನಾಟಕದ ಪ್ರತಿ ಮನೆಗಳಲ್ಲೂ ತಲುಪಬೇಕು ಅಂತ ಹೇಳಿದರೆ ನೀವು ಆ ಕ್ಷೇತ್ರವನ್ನು ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಮಾಡೋದ್ರಿಂದ ಸಾಧ್ಯ ಆಗುತ್ತೆ. ಅಲ್ಲಿ ಯಥೇಚ್ಛವಾಗಿ ಬೇರೆ ಬೇರೆ ಭಾಗದಿಂದ ಜನಸಾಮಾನ್ಯರು ಬರ್ತಾರೆ. ಇಲ್ಲಿರುವಂಥ ಇತಿಹಾಸ ಪರಂಪರೆ ಮತ್ತು ಐತಿಹಾಸಿಕ ಪುರುಷರ ಬಗ್ಗೆ ತಿಳ್ಕೊಳ್ತಾರೆ. ಬಾಯಿಂದ ಬಾಯಿಗೆ ಹರಡ್ತಾ ಹೋಗುತ್ತೆ. ಪ್ರೇಕ್ಷಣೀಯ ಸ್ಥಳ ಆದರೆ ಒಂದು ಊರು ಕೂಡ ಒಂದು ಆರ್ಥಿಕವಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಸ್ಥಳವನ್ನು ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಿ. ಇಲ್ಲಿರುವಂಥ ಪ್ರಕೃತಿಯ ಸೌಂದರ್ಯ ಹಾಗೂ ಅಂಬಿಗ ಚೌಡಯ್ಯರ ಬದುಕಿನ ಇತಿಹಾಸವನ್ನು ಎಲ್ಲರೂ ಕೂಡ ಸ ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಡಿಜಿಟಲ್ ಮಾಧ್ಯಮದ ವೀಕ್ಷಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಈ ರೀತಿಯಾಗಿ ಅನೇಕ ಐತಿಹಾಸಿಕ ಪುರುಷರಿದ್ದಾರೆ. ಅವರೆಲ್ಲ ಎಲೆಮರೆ ಕಾಯಂತೆ ಈಗಲೂ ಕೂಡ ಇದ್ದಾರೆ. ಒಂದು ಹೆಸರು ಅಷ್ಟೇ ಬರುತ್ತೆ, ಅವ್ರ ಜೀವನ ಚರಿತ್ರೆ ಹೇಗಿತ್ತು, ಅವ್ರು ಯಾಕೆ ಮಹಾಪುರುಷರಾಗಿದ್ರು, ಅವರ ಚರಿತ್ರೆಯನ್ನು ನಾವೇನು ತಿಳ್ಕೊಬೇಕು, ಅವರ ತತ್ವಾದರ್ಶಗಳು ಸಮಾಜಕ್ಕೆ ಏನನ್ನು ಕೊಟ್ಟಿದ್ದಾವೆ, ಅವ್ರು ಯಾವ ರೀತಿ ಸಮಾಜ ಸೇವೆ ಮಾಡಿದ್ರು ಅಂತ ತುಂಬ ಈ ರೀತಿ ಪ್ರಶ್ನೆಗಳು ಇನ್ನೂ ಕೂಡ ಕಾಡ್ತಾ ಇದ್ದಾವೆ. ಹಾಗಾಗಿ ಕರ್ನಾಟಕ ಜನತೆಗೆ ಈ ವಿ ಈ ವಿಷಯನ ತಿಳಿಸ್ಬೇಕು ಅಂತ ಹೇ ಕರ್ನಾಟಕ ಜನತೆಗೆ ಈ ವಿಷಯನ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋ ಮಾಡಲಿಕ್ಕೆ ನಮ್ಮ ಡಿಜಿಟಲ್ ಮಾಧ್ಯಮ ತಂಡ ಇಲ್ಲಿಗೆ ಬಂದಾಗ ತುಂಬ ಖುಷಿಯಿಂದ ಕುತೂಹಲಕಾರಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ದು ದೀಪಾವಳಿ ಫ್ಯಾಮಿಲಿಯವರು. ಈ ತಂದೆಯವರ ವಯಸ್ಸಾಗಿದೆ, ಆದರೂ ಖುದ್ದಾಗಿ ಬಂದು ಅಂಬಿಗ ಚೌಡಯ್ಯನವರ ಐಕ್ಯವಾದ ಸ್ಥಳವನ್ನು ಹೇಳಿದ್ದು. ಅದ್ರ ಜೊತೆಗೆ ಇವರು ಖುದ್ದಾಗಿ ದೋಣಿ ಮೂಲಕ ಕರ್ಕೊಂಡೋಗಿ ಅಲ್ಲಿ ಅಂಬಿಗ ಚೌಡಯ್ಯನವರು ಹುಟ್ಟಿದಂಥ ಸ್ಥಳ, ಅದ್ರ ಜೊತೆಗೆ ಅವರ ದೋಣಿ ಮುಳುಗಿದಂಥ ಸ್ಥಳ ಪೂಜಿಸಲ್ಪಡ್ತಾ ಇದೆ, ಬನ್ನಿ ಮೇಡಮ್ ಅಂತ ಕರೆದು. ನಿಜವಾಗ್ಲೂ ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ತೆ madam, thank you.
Thank you sir.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.